ಅವರು ಕುರ್ಚಿನ ಉಳಿಸ್ಕೊಳ್ಳೋದಕ್ಕೋಸ್ಕರ ಜನರನ್ನ ಪ್ರತಿನಿತ್ಯನೂ ಕೂಡ ಅವ್ರ ಅಟೆನ್ಷನ್ನ ಡೈವರ್ಟ್ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಿದ್ದಾರೆ ಕುರ್ಚಿ ಕಳ್ಕೊಳ್ಳೋಷ್ಟೊಳಗಡೆ ನಾನೇನೋ ಮಾಡೋಗ್ಬೇಕು ಅನ್ನೋ ಉದ್ದೇಶ ಇದ್ದರೆ ಮೈಸೂರಿಗೆ ಐದು ರೂಪಾಯಿ ಕೆಲಸ ಮಾಡಲಿಲ್ಲ ರೀ ಅವರು ಸಿದ್ದರಾಮಯ್ಯನವರಿಗೆ ಅಭಿವೃದ್ಧಿ ಅನ್ನೋದು ಅವರ ದೃಷ್ಟಿಕೋನದಲ್ಲೇ ಬರೋಲ್ಲ ಅವರಿಗೆ ಅಂಥ ಯಾವ ವಿಷನ್ಗಳು ಅವ್ರಿಗಿಲ್ಲ ಅವ್ರದ್ದೇನಿದ್ರು ಕೂಡ ಚೇರ್ ಉಳಿಸ್ಕೊಳ್ಳೋ ಪಾಲಿಟಿಕ್ಸ್ ಮಾಡ್ತಾ ಡಿ ಕೆ ಎಳೆಯೋಕ್ಕೆ ನೋಡ್ತಾರೆ ಮಧ್ಯದಲ್ಲಿ ಡಿ ಕೆ ಅವರಿಬ್ಬರು ಕಿತ್ತಾಟದಲ್ಲಿ ನನಗೆಲ್ಲ ಚಾನ್ಸ್ ಸಿಗುತ್ತಾ ಅಂತೇಳಿ ಕಾಯ್ತಾ ಕಾಯ್ತಾಯಿದ್ದಾರೆ ಈ ಕಿತ್ತಾಟ ಇನ್ನು ಮುಂದಿನ ಮೂರು ವರ್ಷ ಕರ್ನಾಟಕದಲ್ಲಿ ಈ ರಾಜಕೀಯ ಹೊಲಸೆದ್ದು ಹೋಗುತ್ತೆ ಜನ ಬೇಸತ್ರೂ ಕೂಡ ಈ ಸರ್ಕಾರನ ಕಿತ್ತಾಕಕ್ಕಾಗಲ್ಲ ಯಾಕೆಂದರೆ ನೂರು ಮೂವತ್ತೆಂಟು ಸಂಖ್ಯೆ ಕೊಟ್ಟುಬಿಟ್ಟಿದ್ದಾರೆ ಹಾಗಾಗಿ ಮೂರು ವರ್ಷ ಜನ ಈ ಎಲ್ಲ ಹೊಲಸ ರಾಜಕಾರಣವನ್ನು ಸಹಿಸಿಕೊಂಡಿರಬೇಕಾಗುತ್ತೆ ಸಿದ್ದರಾಮಯ್ಯವರು ಚೇರ್ ಬಿಟ್ಕೊಡೋ ಇನ್ನೇನು ನವಂಬರಿಗೆ ಬಿಟ್ಕೊಟ್ಬಿಡ್ತೀನಿ ಅಷ್ಟೊಳಗಡೆ ನ್ಯಾಯ ಕೊಟ್ಟೋಗಬೇಕು ಅನ್ನೋ ಮನಸ್ಥಿತಿ ಇಲ್ಲ ನ್ಯಾಯ ಕೊಡಬೇಕು ಅನ್ನೋದು ಇದ್ದರೆ ಎರಡು ವರ್ಷ ಏನು ಮಾಡ್ತಾಯಿದ್ರು ಅವರು ನಂಗೆ ಗೊತ್ತಿಲ್ಲ ಡಿ ಕೆ ಅವ್ರನ್ನ ಕೇಳಿ ಅವ್ರು ಏನು ಮಾಡ್ತಾರೆ ಏನು ತಂತ್ರಗಾರಿಕೆಯನ್ನು ಮಾಡಿದ್ದಾರೆ ಅಂತ ಸಿದ್ದರಾಮಯ್ಯವ್ರು ಉಳಿಸ್ಕೊಳ್ಳೋದಕ್ಕೋಸ್ಕರ ಅವ್ರು ಯಾರ್ಯಾರನ್ನ ಒಟ್ಟಾಕೊಳ್ತಾ ಅಂತ ಅವ್ರೂ ನೋಡಿ ಗೊತ್ತಿಲ್ಲ ನನಗೆ ಅವರು ತಂತ್ರನಾರು ಮಾಡಲಿ ಮಂತ್ರನಾರು ಮಾಡಲಿ ಕಾಂಗ್ರೆಸ್ ತೊಲಗೋಗಲಿ ಸಾಕು